ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನರವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನನಾರೂ ಕಾಣದಂತಿರಿಸಿದೆ, ನೀನಿರಿಸಿದ ಭೇದಕ್ಕೆ ಬೆರಗಾದನೆಯ ರಾಮನಾಥ. ಬಸವಾದಿ ಪ್ರಮಥರನ್ನ ಪೂಜ್ಯ ಗುರುದೇವರನ್ನ ಹನುಮನದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಶ್ರೀಮತ್ ಸಚೂರ್ ಜಗದ್ಗುರು ಶಿವರಾಜ್ ದೇಶಿಕನ ಮಹಾಸ್ವಾಮಿಗಳವರಲ್ಲಿ, ಆದಿಚುಂಚನಗಿರಿಯ ಜಗದ್ಗುರು ನಿರ್ಮಲಾನಂದ ಮಹಾಸ್ವಾಮಿಗಳವರಲ್ಲಿ, ನಮ್ಮ ನಂಜಾವಧೂತ ಮಹಾಸ್ವಾಮಿಗಳವರಲ್ಲಿ, ಸೌಮ್ಯನಾಥ ಮಹಾಸ್ವಾಮಿಗಳವರಲ್ಲಿ, ನಿಶ್ಚಲಾನಂದ ಮಹಾಸ್ವಾಮಿಗಳವರಲ್ಲಿ ಹಾಗೂ ಪೂಜ್ಯ ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳವರಲ್ಲಿ ಮತ್ತು ಪೂಜ್ಯ ಉಳಿದ ಪೂಜ್ಯ ಎಲ್ಲ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ನಾಡು ಕಂಡಂತಹ ಒಬ್ಬ ಶ್ರೇಷ್ಠ ರಾಜಕೀಯ ಮುತ್ಸದ್ದಿ, ವಯೋವೃದ್ಧರು ಜ್ಞಾನವೃದ್ಧರೂ ಆದ ಹಿರಿಯರಾದ ಎಚ್ ಡಿ ದೇವೇಗೌಡರವರೇ, ಅವರ ಸತ್ಪುರರು ಸತ್ಪುತ್ರರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ವಿನೂತನವಾದ ಕಾರ್ಯಕ್ರಮಗಳನ್ನು ನಡೆಸಿ ಜನಪ್ರಿಯತೆಯನ್ನು ಮತ್ತೊಂದು ಮತ್ತಷ್ಟು ಜನಪ್ರಿಯತೆಯನ್ನು ಗಳಿಸಿಕೊಂಡಂತಹ ಈಗ ಪ್ರಸ್ತುತ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರುವ ಎಚ್ ಡಿ ಕುಮಾರಸ್ವಾಮಿಯವರೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಇಂದು ನಾವೆಲ್ಲರೂ ಕೂಡ ಪೂಜ್ಯ ಹಿರಿಯರಾಗಿರುವ ದೇವೇಗೌಡರಿಗೆ ಗಂಗಾ ಸಾಮ್ರಾಟ ಶ್ರೀ ಪುರುಷ ಪ್ರಶಸ್ತಿಯನ್ನು ನಮ್ಮ ಆದೇವ ದೇವೇಗೌಡರು ಮತ್ತು ಅವರೆಲ್ಲ ಸಂಗಡಿಗರು ಒಟ್ಟಾಗಿ ಸೇರಿ ಅವರಿಗೆ ಪ್ರಶಸ್ತಿ ಕೊಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಅವರ ಹುಟ್ಟುಹಬ್ಬ ಅನ್ನೋದೊಂದು ನೆಪ ಅವರಿಗೊಂದು ಪ್ರಶಸ್ತಿಯನ್ನು ನೀಡಬೇಕು, ಆ ಪ್ರಶಸ್ತಿಯನ್ನು ನೀಡುವುದರ ಮೂಲಕ ನಾವು ಧನ್ಯತೆಯನ್ನು ಹೊಂದಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹದ್ದು ತಮ್ಮೆಲ್ಲರಿಗೂ ತಿಳಿದಿರುವಂತಹ ಸಂಗತಿ. ದೇವೇಗೌಡರ ಬಗ್ಗೆ ಇಲ್ಲಿ ಹೇಳುವಂತಹ ಅಗತ್ಯ ಇಲ್ಲ. ಕನ್ನಡಿಗರ ಎಲ್ಲರ ಹೃದಯದಲ್ಲಿ, ಮನಸ್ಸಿನಲ್ಲಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಅಚ್ಚಳಿಯದೆ ಶಾಶ್ವತವಾಗಿ ಉಳಿದಿರುವಂತಹ ಕನ್ನಡದ ಒಬ್ಬ ವ್ಯಕ್ತಿ ಅಂತಂದರೆ ಅದು ಎಚ್ ಡಿ ದೇವೇಗೌಡರು ಅಂತಲೇ ನಾವೆಲ್ಲ ಹೇಳಬೇಕಾಗಿರುವಂತಹದ್ದು. ಅವರು ನಮ್ಮ ಕರ್ನಾಟಕದ ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಅದು ನಮಗೆ ಹೆಮ್ಮೆ ಅನಿಸೋದಕ್ಕಿಂತಲೂ ಕೂಡ ನಮ್ಮ ರಾಜ್ಯದ ಪ್ರಧಾನಮಂತ್ರಿಗಳಾಗಿ ದಕ್ಷಿಣ ಭಾರತದ ಒಬ್ಬ ವ್ಯಕ್ತಿ ಆದ ಅನ್ನೋದಿದೆಯಲ್ಲ, ಅದು ನಮ್ಮ ಇಡೀ ನಮ್ಮ ದೇಶದ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗಿರುವಂತಹದ್ದು. ದೇವೇಗೌಡರ ಜೀವನ ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ. ಆ ಅಬ್ರಹಾಂ ಲಿಂಕನ್ ಬಗ್ಗೆ ಹೇಳ್ತಾರೆ, wood to wood to White House ಅನ್ನುವ ಹಾಗೆ ನಮ್ಮ ದೇವೇಗೌಡರ ಜೀವನವೂ ಕೂಡ ಹರದನಹಳ್ಳಿ ಟು ಡೆಲ್ಲಿ ಎನ್ನುವ ಹಾಗೆ ಅದು ಬೆಳೆದು ಬಂದಿರುವಂತಹದ್ದು. ಅವರ ಜೀವನ ಅತ್ಯಂತ ಒಂದು ಹೋರಾಟ, ಸಾಧನೆಯ ಜೀವನ ಆಗಿರುವಂತಹದ್ದು. ಅವರ ತಾಯಿ ತಂದೆಗಳು ನಿಜಕ್ಕೂ ಕೂಡ ಇವತ್ತು ನಾವೆಲ್ಲ ಅವರನ್ನು ನೆನೆಸ್ಕೊಳ್ಬೇಕಾಗಿರುವಂತಹದ್ದು. ಏಕೆಂತಂದರೆ ಕುಲಂ ಪವಿತ್ರಂ ಜನನಿ ಕೃತಾರ್ಥ ವಸುಧಾ ಪುಣ್ಯವತಿ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಇಂತಹ ವ್ಯಕ್ತಿಗಳನ್ನು ಈ ಜಗತ್ತಿಗೆ ಕೊಟ್ಟಂತಹ ತಾಯಿ ತಂದೆಗಳು ಧನ್ಯರಾಗ್ತಾರೆ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಕುಲವೇ ಪವಿತ್ರ ಆಯಿತು ಅನ್ನುವಂತಹ ಮಾತಿದೆ. ಈ ಪುಣ್ಯವತಿ ಭೂಮಿಯು ಕೂಡ ಅದು ಧನ್ಯತೆಯ ಭಾವವನ್ನು ಹೊಂದಿದೆ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗೆ ಇವತ್ತು ದೇವೇಗೌಡರ ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಅವರ ತಾಯಿ ತಂದೆಗಳ ಆಶೀರ್ವಾದ ಮೊದಲನೇದಾಗಿ ನಾವೆಲ್ಲರೂ ಕೂಡ ಗುರುತಿಸಬೇಕಾಗಿರುವಂತಹದ್ದು. ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನೊಳಗೆ ತಾಯಿ ತಂದೆಗಳು ಯಾವತ್ತೂ ಕೂಡ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುವಂತಹ ಅವರು. ಮಾತೃದೇವೋಭವ ಪಿತೃದೇವೋಭವ ಅನ್ನುವ ಹಾಗೆ ತಾಯಿ ದೇವಮ್ಮನವರು ಹಾಗೂ ದೊಡ್ಡ ದೇವೇಗೌಡರ ಅವರ ಆಶೀರ್ವಾದ ಅವರ ಮೇಲೆ ಸದಾ ಇರುವಂತಹದ್ದು. ಅದರ ಜೊತೆಗೆ ತಾಯಿ ಚೆನ್ನಮ್ಮನವರನ್ನು ಕೂಡ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಇವತ್ತು ದೇವೇಗೌಡರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತಂದರೆ ಅವರ ಒಂದು ಸಾಧನೆಯ ಹಿನ್ನೆಲೆಯಲ್ಲಿ ತಾಯಿ ಚೆನ್ನಮ್ಮನವರ ಕೊಡುಗೆಯೂ ಕೂಡ ಅತ್ಯಂತ ಪ್ರಧಾನವಾಗಿರುವಂತಹದ್ದು. Behind every successful man there is a woman ಅನ್ನುವ ಹಾಗೆ ದೇವೇಗೌಡರ ಇಷ್ಟೊಂದು ಕೀರ್ತಿ ಎತ್ತರಕ್ಕೆ ಬೆಳೆಯುವುದರ ಹಿಂದೆ ಅವರ ತಾಯಿ ತಂದೆಗಳ ಆಶೀರ್ವಾದ, ಕೈ ಹಿಡಿದ ಅವರ ಪತ್ನಿಯಾಗಿರುವಂತಹ ತಾಯಿ ಚೆನ್ನಮ್ಮನವರ ಒಂದು ಸೇವೆಯೂ ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಅವರೆಲ್ಲರ ಆಶೀರ್ವಾದದ ಜೊತೆಗೆ ಜನತೆಯ ಒಂದು ಪ್ರೀತಿ ಅದು ದೇವೇಗೌಡರನ್ನ ಇಷ್ಟು ಎತ್ತರಕ್ಕೆ ಬೆಳೆಸೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಸನ್ಮಾನ್ಯ ದೇವೇಗೌಡರವರು ಹೇಗೆ ಅವರ ಬಗ್ಗೆ ನಮ್ಮ ಪರಮಪೂಜ್ಯರು ಒಂದು ಮಾತನ್ನು ಹೇಳ್ತಾ ಇದ್ರು. ದೇವೇಗೌಡರು ಮತ್ತು ಅವರ ಕುಟುಂಬದವರ ಬಗ್ಗೆ, ಅವರ ಕೌಟುಂಬಿಕ ಜೀವನದ ಬಗ್ಗೆ ನಮ್ಮ ಪರಮಪೂಜ್ಯರು ಬಹಳ ಅವರಿಗೆ ಒಳ್ಳೆಯ ಭಾವನೆ ಇತ್ತು. ಅವರಿಗೆ ಅವರ ಆಚಾರ ವಿಚಾರ ಸಂಪನ್ನತೆಯನ್ನು ಯಾವತ್ತೂ ಕೂಡ ಒತ್ತಿ ಹೇಳ್ತಾ ಇದ್ರು. ಅವರು ಯಾವತ್ತೂ ಮನೆ ಬಿಟ್ಟು ಹೋಗಬೇಕಾದ್ರೆ ಪೂಜೆ ಇಲ್ಲದೆ ಹೋಗೋದಿಲ್ಲ ಅವರು. ಅಂತಹ ಆಚಾರ ಸಂಪನ್ನತೆಯನ್ನು ನಿರಂತರವಾಗಿ ಕಾಯ್ಕೊಂಡು ಬರುವಂತಹ ಒಂದು ಪರಂಪರೆ ಆ ಕುಟುಂಬದಲ್ಲಿದೆ ಅನ್ನೋದನ್ನು ನಾನು ಇವತ್ತು ಕೂಡ ಗಮನಿಸಬೇಕಾಗಿರುವಂತಹದ್ದು. ಹಾಗೆ ಅವರೆಲ್ಲರೂ ಕೂಡ ಇವತ್ತು ಗುರುಭಕ್ತಿ, ದೈವಭಕ್ತಿ ಎರಡನ್ನೂ ಕೂಡ ಅವರು ಜೀವನದ ಉಸಿರನ್ನಾಗಿ ಇಟ್ಟುಕೊಂಡು ಅವರ ಬದುಕನ್ನು ಸಾಗಿಸ್ಕೊಂಡು ಬರ್ತಾ ಇರುವಂತಹ, ಅವರ ಕುಟುಂಬದ ಎಲ್ಲ ಸದಸ್ಯರಲ್ಲೂ ಕೂಡ ಅದು ಶಾಶ್ವತವಾಗಿ ಅವರ ಬದುಕಿನಲ್ಲಿ ಇರುವಂತಹದ್ದು. ದೇವೇಗೌಡರ ರಾಜಕೀಯ ಜೀವನ ನಿಜಕ್ಕೂ ಕೂಡ ಎಲ್ಲರೂ ಕೂಡ ಆಶ್ಚರ್ಯಪಡುವಂತಹ ಒಂದು ಜೀವನ ಆಗಿರುವಂತಹದ್ದು. ಅವರು ಸಾಧಾರಣವಾದ ಒಂದು ಕುಟುಂಬದಲ್ಲಿ ಹುಟ್ಟಿ ಇವತ್ತು ಅಲ್ಲಿ ಕಷ್ಟಪಟ್ಟು ಬೆಳೆದು ಕೇವಲ ಒಬ್ಬ ಡಿಪ್ಲೊಮೊ ಹೋಲ್ಡರ್ ಅಂತಹ ಒಂದು ಶಿಕ್ಷಣವನ್ನು ಪಡೆದುಕೊಂಡು ಮುಂದೆ ನಮ್ಮ ರಾಷ್ಟ್ರದ ಪ್ರಧಾನಿ ಮಟ್ಟಕ್ಕೆ ಮಟ್ಟಕ್ಕೆ ಏರುವಂತಹ ಸಾಧನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದಾರೆಲ್ಲ. ಅದು ಎಷ್ಟು ಎತ್ತರಕ್ಕೆ ಎಳೆದು ಎಷ್ಟು ಎಳೆದರೂ ಕೂಡ ಕಡಿಮೆ ಅಂತೇಳಿ ಕರೆಸ್ಕೊಳ್ಳುವಂತಹದ್ದು. ಬಹುಶಃ ನಮ್ಮ ಪರಮಪೂಜ್ಯರೊಂದು ಮಾತನ್ನು ಹೇಳ್ತಾರೆ, ಮ್ಯಾಜಿನಿಯವರ ಮಾತನ್ನು ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂದ್ರೇನು, ಅದರ ವಿಶಿಷ್ಟತೆ ಏನು ಅನ್ನೋದಕ್ಕೆ democracy is the progress of all to all under the leadership of the wisest and the best ಅನ್ನುವಂತಹ ಮಾತನ್ನು ನಮ್ಮ ಪರಮಪೂಜ್ಯರು ಯಾವಾಗಲೂ ಹೇಳ್ಕೊಂಡು ಬರ್ತಾ ಇದ್ರು. ಪ್ರಜಾಪ್ರಭುತ್ವ ಅಂದರೆ ಎಲ್ಲರ ಪ್ರಗತಿ, ಎಲ್ಲರ ಪ್ರಾ ಪ್ರಗತಿ ಕೊಡಬೇಕು, ನಾಯಕತ್ವ, ಮುಖಂಡತ್ವ ಪ್ರತಿಭಾ ಸಂಪನ್ನವಾಗಿರಬೇಕು, ಗುಣಸಂಪನ್ನವಾಗಿರಬೇಕು ಅನ್ನುವಂತಹ ಮಾತು ಹೇಳ್ತಾರೆ. ಹಾಗೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರತಿಭಾ ಸಂಪನ್ನತೆ ಮತ್ತು ಗುಣಸಂಪನ್ನತೆ ಎರಡನ್ನೂ ಉಳ್ಳಂತಹ ಒಬ್ಬ ಏಕೈಕ ವ್ಯಕ್ತಿ ಅಂತಂದರೆ ಅದು ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಅನ್ನೋದನ್ನು ನಾವೆಲ್ಲರೂ ಕೂಡ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಅವರ ಈ ತೊಂಬತ್ತೆರಡು ವರ್ಷಗಳನ್ನು ಇಡೀ ಸಮಾಜಕ್ಕಾಗಿ ಅರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳ್ತಾರೆ, ನಿನ್ನ ವಯಸ್ಸನ್ನು ವರ್ಷಗಳಿಂದ ಅಳೆಯಬೇಡ, ಆದರೆ ನಿನ್ನ ಕೊಡುಗೆಗಳಿಂದ ನಿನ್ನ ವಯಸ್ಸನ್ನು ಅಳೆಯಬೇಕು ಅನ್ನುವಂತಹ ಮಾತು ಹೇಳ್ತಾರೆ. ದೇವೇಗೌಡರ ಒಂದು ವಯಸ್ಸನ್ನು ಅಳೆಯೋದಾದರೆ ಅವರ ಬಹುಪಾಲು ಮುಕ್ಕಾಲು ಪಾಲು ವಯಸ್ಸು ಅವರ ಕೊಡುಗೆಗಳಿಂದಲೇ ನಾವು ಅಳೆಯಬೇಕಾಗಿರುವಂಥದ್ದು. ಅಂತಹ ಕೊಡುಗೆಗಳನ್ನು ಈ ನಾಡಿಗೆ ಕೊಡುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಇವತ್ತು ನಮ್ಮ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಏನಾದರೂ ಅವರ ಬೆರಳಲ್ಲಿ ಎಲ್ಲ ವಿಚಾರಗಳು ಎಲ್ಲಿ ನೀರಿದೆ, ಯಾಕೆ ಕೊಡ್ಬೋದು ಅನ್ನೋದನ್ನು ಒಂದು ನಿಖರವಾಗಿ ಹೇಳುವಂತಹ ಒಂದು ಶಕ್ತಿ ಅಂತಂದರೆ ಅದು ದೇವೇಗೌಡರಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುವಂಥದ್ದು. ಇವತ್ತು ನೀರಾವರಿ ಸಮಸ್ಯೆ ಯಾವುದೇ ಬಂತು ಅಂದರೆ ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ, ಅವರ ಸಲಹೆಯನ್ನು ಪಡ್ಕೊಂಡ್ರೆ ಆ ಸಮಸ್ಯೆ ನಮ್ಮ ರಾಜ್ಯದ ಬಗೆಹರಿಸುವಂಥ ಕೆಲಸ ಆಗುವಂಥದ್ದು. ಆ ಇಂತಹ ಹೋರಾಟವನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ನಾಡಿಗೆ ರೈತರ ಬಗ್ಗೆ ಅವರ ಕಾಳಜಿ ಅಪಾರವಾಗಿರುವಂಥದ್ದು. ಏಕೆಂದರೆ ಅವರು ರೈತರ ಕುಟುಂಬದಿಂದಲೇ ಬಂದಿರುವಂತಹದ್ರಿಂದ ಅವರು ರೈತರ ಬಗ್ಗೆ ಬಹಳ ಕ ಅಪಾರ ಕಾಳಜಿಯನ್ನು ಇಟ್ಕೊಂಡು ರೈತರ ಉನ್ನತಿಗಾಗಿ ಹಗಲಿರುಳು ಶ್ರಮಿಸುವಂಥ ಕೆಲಸವನ್ನು ದೇವೇಗೌಡರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಅತ್ಯಂತ ಸಂತೋಷದಿಂದ, ಉತ್ಸಾಹದಿಂದ, ಪ್ರೀತಿಯಿಂದ ಅವರಿಗೆ ಈ ಗೌರವವನ್ನು ಅರ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಗೌರವ ಮೀರಿರುವ ವ್ಯಕ್ತಿತ್ವ ದೇವೇಗೌಡರದು, ಆ ಪ್ರಶಸ್ತಿಗಳಿಗಿಂತ ಮೀರಿರುವ ವ್ಯಕ್ತಿತ್ವ ಅದು ದೇವೇಗೌಡರದು. ಆದರೆ ಇವತ್ತು ಅವರಿಗೆ ಪ್ರಶಸ್ತಿ ಕೊಡುವುದರ ಮುಖಾಂತರವಾಗಿ ಆ ಪ್ರಶಸ್ತಿಯ ಮಹತ್ವ ಹೆಚ್ಚುವಂಥ ಕೆಲಸ ಆಗಿದೆ ಅಂತ ಹೇಳಬೇಕಾಗಿದೆ ಹೊರತು ಆ ಪ್ರಶಸ್ತಿಯನ್ನು ದೇವೇಗೌಡರಿಗೆ ಯಾವ ವ್ಯಕ್ತಿತ್ವ ಅಥವಾ ಅವರ ಹೆಚ್ಚುಗಾರಿಕೆ ಆಗಬೇಕಂತಹ ಅವಕಾಶ ಅವ್ರಿಗೆ ಯಾವುದೂ ಇಲ್ಲ. ಅಂತಹ ಮಹೋನ್ನತ ವ್ಯಕ್ತಿತ್ವವುಳ್ಳಂತಹ ದೇವೇಗೌಡರ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ನಮಗೆ ಪಾಲ್ಗೊಳ್ಳೋದಕ್ಕೆ ಅತ್ಯಂತ ಸಂತೋಷ ಆಗಿರುವಂತಹದ್ದು. ಇಲ್ಲಿ ನೋಡಿ, ನಾವೆಲ್ಲ ಇಷ್ಟು ಜನ ಸ್ವಾಮಿಗಳು ಕುಳಿತಿದ್ದೇವೆ, ಮಧ್ಯೆ ದೇವೇಗೌಡರೊಬ್ಬರು ಕುಳಿತಿದ್ದಾರೆ. ಇಷ್ಟು ಜನ ಸ್ವಾಮಿಗಳ ಮಧ್ಯೆ ಕೂತ್ಕೊಳ್ಳುವಂಥ ಒಬ್ಬ ವ್ಯಕ್ತಿತ್ವ ಯಾರಿಗಾದ್ರೂ ಇದೆ ಅಂದರೆ ಅದು ದೇವೇಗೌಡರಿಗೆ ಇರುವಂತಹದ್ದು, ನೀವಾಗ ಹೇಳಬೇಕಾಗಿರುವಂತಹದ್ದು. ಯಾವ ಯಾವ ಸ್ವಾಮಿಗಳ ಮಧ್ಯದಲ್ಲಿ ಇಂತಹ ಒಬ್ಬ ವ್ಯಕ್ತಿತ್ವ ಕುಳಿತುಕೊಳ್ಳುವಂತಹದ್ದು ಯಾರಿಗೂ ಇಲ್ಲ ಇವತ್ತು. ಇಷ್ಟೊಂದು ದೊಡ್ಡ ಜನ ಎಲ್ಲ ಪೂಜ್ಯರುಗಳ ಮಧ್ಯದಲ್ಲಿ ಏಕೈಕ ವ್ಯಕ್ತಿಯಾಗಿ ಒಂದು ರೀತಿಯಲ್ಲಿ ಭೀಷ್ಮರಂತೆ ಕೂತಿದ್ದಾರೆ ಅಂತ ಹೇಳಬೇಕಾಗಿರುವಂತಹದ್ದು. ಆ ರೀತಿಯಲ್ಲಿ ಇರುವಂತಹ ದೊಡ್ಡ ವ್ಯಕ್ತಿತ್ವ ಇವತ್ತು ದೇವೇಗೌಡರದು. ಜೊತೆಗೆ ಅವರು ದೊಡ್ಡ ಕೊಡುಗೆಯನ್ನು ಅವರ ಮಕ್ಕಳ ಮೂಲಕ ನಮಗೆ ಕೊಟ್ಟಿದ್ದಾರೆ. ಇವತ್ತು ಕುಮಾರಸ್ವಾಮಿಯವರು, ಅವರ ಬಗ್ಗೆ ನಾವು ಹೇಳುವಂಥ ಅಗತ್ಯ ಇಲ್ಲ. ಅವರಿಗೆ ಇವತ್ತು ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ನಮ್ಮ ನಾಡಿಗೆ ಉತ್ತಮ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಕುಮಾರಣ್ಣವರು ನಿರಂತರವಾಗಿ ಮಾಡಿಕೊಂಡು ಬರುವಂತಹ ಅವರು ಈಗಲೂ ಕೂಡ ಹೋರಾಟವನ್ನು ಮಾಡುವಂತಹ ಬದುಕು, ಸೋಲು ಗೆಲುವು ಬರ್ತದೆ ಹೋಗ್ತದೆ, ಅವ್ಯಾವನ್ನು ಚಿಂತನೆ ಮಾಡೋದಿಲ್ಲ. ಸೇವೆಯನ್ನು ಮಾಡಬೇಕು, ಸಮಾಜವನ್ನು ಕಟ್ಟಬೇಕು, ಈ ನಾಡನ್ನು ಉಳಿಸಬೇಕು ಅನ್ನುವಂತಹ ಏಕೈಕ ಉದ್ದೇಶವನ್ನು ಇಟ್ಕೊಂಡು ನಿರಂತರವಾಗಿ ಹೋರಾಟವನ್ನು ಮಾಡುವಂಥ ಕೆಲಸವನ್ನು ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರು ಆ ಪರಂಪರೆಯನ್ನು ಉಳಿಸ್ಕೊಂಡು ಬರುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರ ಅವ್ರ ಜೊತೆಗೆ ಅವರ ಅಣ್ತಮ್ಮದಿರೆಲ್ಲರೂ, ರೇವಣ್ಣವ್ರು ಇರ್ಬೋದು, ಬಾಲಕೃಷ್ಣರವ್ರು ಇರ್ಬೋದು, ರಮೇಶ್ ಅವರು ಇರ್ಬೋದು, ತಾಯಿ ಅನ್ಸುಮ ಅನ್ಸೂಯಮ್ಮನವ್ರು ಇಲ್ಲೇ ಕುಳಿತಿದ್ದಾರೆ, ಶೈಲಮ್ಮವರು ಅಲ್ಲೇ ಕುಳಿತಿದ್ದಾರೆ, ಇನ್ನೊಬ್ಬರು ಕೂಡ.
ಆರು ಜನ ಮಕ್ಕಳು ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಸಂಸ್ಕಾರ ಇದೆ. ಅವ್ರ ಅವ್ರ ಮನೇಲಿ ಏನಪ್ಪ ಅಂದರೆ ಮಠಕ್ಕಿಂತಲೂ ಮಠದಲ್ಲಿ ಹೋದಾಗ ನೀವೇನು ಸಂಸ್ಕಾರ ಕಾಣ್ತೀರೋ ಅಷ್ಟು ವಾತಾವರಣ ಅವ್ರ ಮನೆಯಲ್ಲೇ ವಾತಾವರಣವನ್ನು ಕಾಣೋದಕ್ಕೆ ಸಾಧ್ಯ ಆಗುವಂಥದ್ದು. ಅದು ಅವರ ಹಿರಿಯರಿಂದ ಬಂದಂತಹ ಒಂದು ದೊಡ್ಡ ಕೊಡುಗೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವರು ಯಾರು ಅಧಿಕಾರಕ್ಕಾಗಿ ಅಪಾಪಿ ಮಾಡಿದಂತಹವರಲ್ಲ. ಶರಣರು ಒಂದು ಕಡೆ ಹೇಳ್ತಾರೆ, ಬಂದದ ಕೈಗೊಳ್ಳಬಲ್ಲರೇ ನಿಯಮ, ಇದ್ದುದ ವಂಚನೆ ಮಾಡದಿದ್ದರೆ ನಿಯಮ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವನು ವೀರನೂ ಅಲ್ಲ ಧೀರನೂ ಅಲ್ಲ ಅಂತೇಳಿ. ಕೇವಲ ದೇವೇಗೌಡರು ಎಷ್ಟು ಪ್ರಧಾನಿ ಆಗಿದ್ದ ತಿಂಗಳು ಎಷ್ಟು? ಹತ್ತು ತಿಂಗಳು ಇಪ್ಪತ್ತು ದಿವಸ. ಆದರೆ ಇನ್ನೂ ಅವರ ಬ ಮುಂದೆ ಹೊರಿಬೋದಾಗಿತ್ತು, ಆದರೆ ಅದು ಯಾವುದಿಲ್ಲ. ಅಧಿಕಾರಕ್ಕಾಗಿ ಅಂಟುಕೊಳ್ಳುವಂತಹ ಮನೋಭಾವ ಅವರಿಲ್ಲ. ಬಂದಿತ್ತು ಹೋಯ್ತಷ್ಟೇ, ಅದಿರೋದಕ್ಕ ಅದೇ. ಆದರೆ ಅಧಿಕಾರ ಇದ್ದಾಗ ಮಾಡಿದ ಸೇವೆ ಇದೆಯಲ್ಲ, ಅದು ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗಿರುವಂಥದ್ದು. ಒಟ್ಟಿನಲ್ಲಿ ನಾವು ದಕ್ಷಿಣ ಭಾರತೀಯರು, ಕೇವಲ ನಮ್ಮ ಕರ್ನಾಟಕದವರಷ್ಟೇ ಅಲ್ಲ, ಇವತ್ತು ತಮಿಳುನಾಡಿಗೂ ಸಿಕ್ಕಿಲ್ಲ, ಕೇರಳಕ್ಕೂ ಸಿಕ್ಕಿಲ್ಲ, ಆಂಧ್ರಕ್ಕೂ ಸಿಕ್ಕಿಲ್ಲ. ಅಂತಹ ಒಂದು ಭಾಗ್ಯ ನಮ್ಮ ಕರ್ನಾಟಕದ ಕನ್ನಡಿಗರೇ ಸಿಕ್ಕಿದೆ ಅಂತ ಹೇಳಬೇಕಾಗಿರುವಂಥದ್ದು. ಅದು ಯಾವುದಪ್ಪ ಅಂದರೆ ಪ್ರಧಾನಿಗಳಾಗುವಂತಹ ಒಂದು ಅವಕಾಶ ಸಿಕ್ಕಿರುವಂತಹದ್ದು. ಅಂತಹ ಹಿರಿಯರಾಗಿರುವಂತಹ ದೇವೇಗೌಡರಿಗೆ ಭಗವಂತ ಅವರ ಕುಟುಂಬದವರಿಗೆ, ಚೆನ್ನಮ್ಮನವರಿಗೆ ಇಬ್ಬರಿಗೂ ಕೂಡ ಇನ್ನೂ ಆಯುರಾರೋಗ್ಯವನ್ನು ಹೆಚ್ಚು ಕೊಡುವಂಥ ಕೆಲಸ ಆಗಬೇಕು. ಅವರಿಗೆ ವಯಸ್ಸು ತೊಂಬತ್ತ ಎರಡು ಮೂರು ತೊಂಬತ್ತ ಮೂರು ಆಗ್ತಾ ಇದೆ ಅಂತೇಳಿ ಭಾವಿಸ್ಕೋಬೇಕು. ಆದರೆ ನಾವು ತಿಳ್ಕೊಳ್ಬೇಕು, ದೈಹಿಕವಾಗಿ ಅವರು ಸ್ವಲ್ಪ ಕುಗ್ಗಿರ್ಬೋದು, ಆದರೆ ಅವರು ಮಾನಸಿಕವಾಗಿ ಎಷ್ಟು ಚುರುಕಾಗಿದ್ದಾರೆ ಅಂತಂದರೆ ಈಗಲೂ ಕೂಡ ಪ್ರತಿಯೊಂದನ್ನು ಕೂಡ ಲೆಕ್ಕಾಚಾರವಾಗಿ ಹೇಳುವಂತಹ ಒಂದು ವಿಶೇಷವಾದಂತಹ ಮನಸ್ಸು ನಮ್ಮ ಎಚ್ ಡಿ ದೇವೇಗೌಡರಲ್ಲಿ ಕಾಣೋದಕ್ಕೆ ಸಾಧ್ಯ. ಅವರು ನೋಡಿದಾಗ ನನಗನ್ನಿಸ್ತಾ ಇದೆ, ಅವರಿಗೆ ವಯಸ್ಸು ತೊಂಬತ್ತೆರಡು ತೊಂಬತ್ಮೂರು ಇರ್ಬೋದು, ಆದರೆ ಅವರ ಮನಸ್ಸಿದೆಯಲ್ಲ ಅದು ಇಪ್ಪತ್ತೈದರ ವರ್ಷದ ಹಯದ ವಯಸ್ಸು ಮನಸ್ಸಿದ್ದ ಹಾಗೆ ಎನ್ನುವಂತಹ ಮಾತನ್ನು ನಾವು ಸ್ಮರಿಸಿಕೊಳ್ಬೇಕಾಗಿರುವಂತಹದ್ದು. ಅಂತಹ ಹಿರಿಯರಿಗೆ ಇವತ್ತೆಲ್ಲ ಗುರುವಿನ ಅನುಗ್ರಹ ಇದೆ, ದೈವದ ಅನುಗ್ರಹ ಇದೆ, ಜನಗಳ ಪ್ರೀತಿ ಇದೆ, ಅಷ್ಟೇ ಸಾಕು ಅವರಿಗೆ. ಅಂದಿವಾರು ಒಂದು ಸಾರ್ಥಕವಾದ ಬದುಕಾಗಿರುವಂತಹದ್ದು. ನಾವು ಎಷ್ಟೋ ದಿವಸ ಬದುಕಬೇಕು ಅಂತ ಅಲ್ಲ, ಇರುವಷ್ಟು ದಿವಸ ಸಾರ್ಥಕವಾಗಿ ಬದುಕ ಜೀವನ ಇದೆಯಲ್ಲ, ಅದು ನಿಜವಾದಂತಹ ಜೀವನ. ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ಕೂಡಲ ಸಂಗಮ ದೇವನಲ್ಲಿ ಎನ್ನುವಾಗೆ ಅವರ ಬದುಕಿನ ತುಂಬ ಅದು ಲೇಸಾದ ಹಸನಾದ ಬದುಕನ್ನು ಬಾಳಿರುವಂತಹ ಅವರು ನಮ್ಮ ಎಚ್ ಡಿ ದೇವೇಗೌಡರು ಅನ್ನುವಂತಹ ಮಾತನ್ನು ಹೇಳ್ತಾ, ಇದೀಗ ತಾನೇ ಮಾತನಾಡ್ತಾ ವೀರೇಶಾನಂದ ಮಹಾಸ್ವಾಮಿಯವರು ಮಾತನ್ನು ಹೇಳಿದರು. ನಮಗೆಲ್ಲ ಆಸೆ ಇದೆ ಅವರಿಗೆ. ಅವ್ರಿಗೆ ಏನು ಮಾಡಬೇಕಪ್ಪ ಅಂದರೆ ಶತಮಾನೋತ್ಸವ ಆಚರಿಸುವಂಥ ಅವಕಾಶ ನಮಗೆ ಲಭ್ಯ ಆಗಬೇಕು ಅನ್ನುವಂಥ ಅಪೇಕ್ಷೆ ನಮ್ಮೆಲ್ಲರಿಗೂ ಇರುವಂತಹದ್ದು. ಅದು ಭಗವಂತನ ಕೃಪೆ, ಯಾರ ಕೈಲೂ ಇಲ್ಲ. ಅಂತಹ ಅವರಿಗೆ ಅಂತಹ ಅನುಗ್ರಹವನ್ನು ಮಾಡಲಿ, ನಾವೆಲ್ಲ ನೋಡುವಂಥ ಅವಕಾಶ ನಮಗೂ ಕೂಡ ಲಭ್ಯ ಆಗುವಂತಹ ಒಂದು ಅನುಗ್ರಹ ನಮಗಾಗಲಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಭಗವಂತನ ಅನುಗ್ರಹ ಸದಾ ಇರಲಿ. ಜನರ ಪ್ರೀತಿ ಅದು ಯಾವಾಗಲೂ ಇದೆ, ಅದನ್ನು ಹೇಳೋದಕ್ಕೆ ಸಾಧ್ಯವೇ ಇಲ್ಲದಿರುವಂತಹದ್ದು. ಅದು ಯಾವುದೇ ಜಾತಿ ಒಂದು ಒಂದು ಪ್ರಶ್ನೆ ಇಲ್ಲ, ಎಲ್ಲ ಜನರು ಪ್ರೀತಿಸುವಂತಹ ಒಂದು ವಿಶೇಷ ವ್ಯಕ್ತಿತ್ವ ಅದು ದೇವೇಗೌಡರ ಕುಟುಂಬದವರಲ್ಲಿದೆ ಅನ್ನುವಂತಹದ್ದನ್ನು ಹೇಳ್ತಾ, ಅವರಿಗೆ ಭಗವಂತನ ಕೃಪೆ ಯಾವತ್ತೂ ಸದಾ ಇರಲಿ ಅಂತ ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.